Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಗಾಯ್ಸ್, ಇವತ್ತಿನ ಟಾಪಿಕಲ್ಲಿ ನಾನು ನಮ್ಮ ಮನೆಯಲ್ಲಿ ತುಂಬಾನೇ ದುಡ್ಡಿನ ಸಮಸ್ಯೆ ಆಗ್ತಾ ಇದೆ. ಈಗ ನೀವು ಒಂದು ಕಡೆ ಹೋಗಿ ದುಡಿತಾ ಇರ್ತೀರಾ, ಒಳ್ಳೆ ಸ್ಯಾಲ್ರಿನ ತಗೊಳ್ತಾ ಇರ್ತೀರಾ, ಅಂದರೂ ಕೂಡ ನಿಮಗೆ ಏನೋ ಒಂದು ತುಂಬಾನೇ ದುಡ್ಡಿನ ಸಮಸ್ಯೆ ಅಂದರೆ ಆ ಪ್ರಾಬ್ಲಮ್ಸ್ಗಳು ಬರ್ತಾನೇ ಇದೆ, ಅದನ್ನ ಫೇಸ್ ಮಾಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಲಿ. ಇನ್ನು ಕೆಲವರಲ್ಲಿ ಮನೆ ಬಾಡಿಗೆ ಕಟ್ಟೋಕ್ಕೆ ದುಡ್ಡಿಲ್ಲ ನಮ್ಮ ಹತ್ರ, ರೇಷನ್ ತರಕ್ಕೆ ದುಡ್ಡಿಲ್ಲ ನಮ್ಮ ಹತ್ರ. ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ, ಈಗ ಚೀಟಿ ಎಲ್ಲ ಹಾಕೊಂಡಿರ್ತೀರಾ ಅಲ್ವಾ ಸೇವಿಂಗ್ಸ್ನ ಮಾಡಲಿಕ್ಕೆ, ಚೀಟಿ ಕಟ್ಟೋಕ್ಕೆ ದುಡ್ಡಿಲ್ಲ ನಮ್ಮ ಹತ್ರ. ಹಾಗೆಯೇ ಈಗ ಹೊರಗಡೆ ಎಲ್ಲ ಫೈನಾನ್ಸ್ ಎಲ್ಲ ತೊಗೊಂಡಿರ್ತೀರಾ, ಅಂದರೆ ಈ ಹಳ್ಳಿ ಕಡೆ ಎಲ್ಲ ಫುಲ್ಲು ಸಂಘ ಅಂತೆಲ್ಲ ಮಾಡ್ತಾರೆ ನೋಡಿ, ಈಗ ಸಿಟಿ ಕಡೆ ಕೂಡ ಮಾಡ್ತಾರೆ ಅದನ್ನ. ಬ್ಯಾಂಕ್ಗಳಲ್ಲಿ ಸಾಲನ ಕೊಡ್ತಾರೆ, ಆಮೇಲೆ ನಾವು ಅದನ್ನ ಬಡ್ಡಿ ಮತ್ತೆ ಹಸ್ತು ಎರಡು ಕೂಡ ಒಟ್ಟಿಗೆ ತೀರಿಸ್ಕೊಂಡು ಹೋಗೋದು, ಆ ಥರ ಸಾಲನ ಕೊಡ್ತಾರೆ ಅವರು, ಓಕೆನಾ? ಆ ಥರ ಮಾಡ್ಕೊಂಡಿರ್ತೀರಾ. ಆ ಥರ ಈ ಥರದ್ದೆಲ್ಲದಕ್ಕೂ ನಮ್ಮ ಹತ್ರ ಕಟ್ಟಲಿಕ್ಕೆ ದುಡ್ಡು ಇರ್ತಲ್ಲ ನಮಗೆ, ಏನಾದರೂ ಒಂದು ಪ್ರಾಬ್ಲಮ್ಸ್ ಆಗ್ತಾ ಇದೆ, ಮನೆಯಲ್ಲಿ ತುಂಬಾನೇ ಕಷ್ಟ, ಆರ್ಥಿಕ ಸಮಸ್ಯೆ ಜಾಸ್ತಿ ಆಗಿದೆ. ನಾವು ಎಷ್ಟೇ ದುಡಿದ್ರೂ ಕೂಡ ಈಗ ಬೆಳಗ್ಗೆಯಿಂದ ಸಂಜೆವರೆಗೂ ನೀವು ದುಡಿತೀರಾ ಅಂದ್ರೂ ಕೂಡ ನಮಗೆ 1 ರೂಪಾಯಿ ಉಳಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ತುಂಬಾ ಜನ ಇದನ್ನ ಸಫರ್ ಪಡ್ತಾ ಇರ್ತೀರಾ, ಓಕೆನಾ? ಎಷ್ಟೋ ಜನ ಈ ರೀತಿ ಸಫರ್ ಪಡ್ತಾ ಇರ್ತೀರಾ, ಆಯ್ತಾ? ಸೊ ಇದಕ್ಕೆಲ್ಲ ಯಾಕೆ ಈ ತರ ಆಗ್ತಾ ಇದೆ, ನಮ್ಮ ಮನೆಯಲ್ಲಿ ನಾವು ಏನ್ ತಪ್ಪುಗಳನ್ನ ಮಾಡ್ತಾ ಇದೀವಿ ಅಂತಂದ್ರೆ, ಈಗ ಮಹಿಳೆಯರು ಈಗ ಮನೆ ಜವಾಬ್ದಾರಿನ ತಗೊಳ್ಬೇಕಾಗಿರೋದು ಮಹಿಳೆಯರು ಅಲ್ವಾ? ಸೊ ಯಾಕೆ ಈ ತರ ನಾವು ಈ ತರ ತಪ್ಪುಗಳನ್ನ ಮಾಡ್ತಾ ಇರೋದ್ರಿಂದನೇ ನಮ್ಗೆ ಈಗ ಮಹಿಳೆಯರು ಮಾತ್ರ ಅಲ್ಲ ಗಾಯ್ಸ್, ಸರಿನಾ? ಈಗ ಈವನ್ ಗಂಡಸರು ಕೂಡ ಅಷ್ಟೇನೆ ಈ ತಪ್ಪುಗಳನ್ನ ಈಗ ನಾನು ಹೇಳ್ತೀನಿ, ಒಂದು ಮೂರು ಮೇನ್ ಆಗಿ ಒಂದು ಮೂರು ತಪ್ಪುಗಳನ್ನ ನಿಮ್ಗೆ ಹೇಳ್ತೀನಿ. ಆ ತಪ್ಪುಗಳನ್ನ ನೀವು ಸರಿ ಮಾಡ್ಕೊಂಡ್ಬಿಟ್ರೆ ಗಾಯ್ಸ್, ನಿಜವಾಗ್ಲೂ ನೀವು ಆರಾಮಾಗಿ ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆ ಆರಾಮಾಗಿ ದೂರ ಆಗುತ್ತೆ. ನಿಮ್ಮ ಮನೆಯಲ್ಲಿ ದುಡ್ಡು ನಿಮಗೆ ಎಷ್ಟು ನಿಮಗೆ ವೆಚ್ಚವಾಗಿ ಖರ್ಚಾಗ್ತಿದೆ ಅಷ್ಟೇ ನಿಮಗೆ ಒಂದು ದುಡ್ಡನ್ನೋದು ಆರಾಮಾಗಿ ನೀವು ಸೇವ್ ಮಾಡ್ತೀರಾ, ಆಯ್ತಾ? ಅನಾವಶ್ಯಕವಾಗಿ ದುಡ್ಡು ಖರ್ಚಾಗೋದಿಲ್ಲ. ಸೊ ಬನ್ನಿ, ಅದು ಯಾವ ತಪ್ಪನ್ನ ನೀವು ಮಾಡ್ತಾ ಇದ್ದೀರಾ ಅದನ್ನ ನೀವು ಈಗಲೇ ಸರಿಪಡಿಸ್ಕೊಂಡ್ಬಿಟ್ರೆ ನೋಡಿ, ಬೇಕಾದ್ರೆ ನೀವು ಸ್ವಲ್ಪ ದಿನದಲ್ಲೇ, ಆಯ್ತಾ, ಒಂದು 1 ಮಂತ್ ಟೈಮ್ ತಗೊಳ್ಳಿ ನೀವು ಬೇಕಾದ್ರೆ ಈ ತಪ್ಪನ್ನ ನೀವು ಸರಿ ಮಾಡಿಕೊಂಡು ಈ 1 ಮಂತಲ್ಲೇ ನೀವು ನಿಮ್ಮ ಆರ್ಥಿಕ ಪರಿಸ್ಥಿತಿ ಅನ್ನೋದು ಎಷ್ಟು ಚೆನ್ನಾಗಿ ಆಗ್ಬಿಡುತ್ತೆ ನೋಡ್ಕೊಳ್ಳಿ ಬೇಕಾದ್ರೆ, ಸರಿನಾ? ಸೊ ನನಗೂ ಕೂಡ ಇದನ್ನೆಲ್ಲ ಅಂದರೆ ಆಗಿನ ಕಾಲದವರೆಲ್ಲ ಇರ್ತಾರೆ ಅಲ್ವಾ, ಆಗಿನ ಕಾಲದವ್ರು ಇದನ್ನೆಲ್ಲ ನಡ್ಸ್ಕೊಂಡು ಬರ್ತಾ ಇದ್ರು. ಬಟ್ ನಾವು ಈಗಿನ ಜನ್ರೇಷನ್ ಅವರು ಅಷ್ಟು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಲ್ವಾ, ಹೋಗು ಅದು ಮಾಡಿದ ತಕ್ಷಣ ಆಗ್ಬಿಡುತ್ತಾ ಹಾಗೆ ಹೀಗೆ ಅಂತ ಅಂತೀವಿ. ಬಟ್ ನಮಗೆ ಈ ಥರ ಕಷ್ಟದ ಪರಿಸ್ಥಿತಿ ಬಂದಾಗ ನಾವು ಅದನ್ನೆಲ್ಲ ಹೌದಪ್ಪ ಇರಪ್ಪ, ನಾವು ಈ ಥರ ತಪ್ಪು ಮಾಡ್ತಿರೋದ್ರಿಂದನೇ ಆ ಥರ ಪ್ರಾಬ್ಲಮ್ಸ್ನ ಈ ಥರ ಪ್ರಾಬ್ಲಮ್ಸ್ಗಳು ನಮ್ಮ ಮನೇಲಿ ಆಗ್ತಿರ್ಬೋದು ಅಂತ ಅವಾಗ ಅನ್ಕೊಂಡು ನಾವು ಅದನ್ನ ಮಾಡೋ ಬದಲು ಮುಂಚೆನೆ ಅದನ್ನೆಲ್ಲ ಸರಿ ಮಾಡ್ಕೊಂಡ್ಬಿಟ್ರೆ ಆ ಥರ ಕಷ್ಟಪಡೋ ನೆಸೆಸಿಟಿ ಅಂದರೆ ಆ ಥರ ಕಷ್ಟದ ಬರೋದೇ ಇಲ್ಲ, ಆ ಕಷ್ಟದ ದಿನಗಳಂತೂ ಬರೋದೇ ಇಲ್ಲ ಅಲ್ವಾ? ಸೊ ಬನ್ನಿ, ತಡ ಮಾಡ್ದೇನೆ ಏನು ತಪ್ಪುಗಳು ಅದು, ಈ ರೀತಿ ತಪ್ಪನ್ನ ನೀವು ಮೂರೇ ಮೂರು ತಪ್ಪು ಗೈಸ್, ಮೇನ್ ಆಗಿ ಈ ಮೂರನ ತಪ್ಪು ನೀವು ಮನೆಯಲ್ಲಿ ಮಾಡಬಾರ್ದು, ಆಯ್ತಾ? ಸೊ ಬನ್ನಿ, ಅದು ಯಾವುದು ಅಂತ ನಾನು ನಿಮಗೆ ಹೇಳ್ತೀನಿ.
ಹಾಗೇನೆ ಗೈಸ್, ಬನ್ನಿ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡ್ಬಿಡೋಣ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೇನೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಗೈಸ್, ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಅಂದರೆ ಮೇನ್ ಆಗಿ ಬಂದು ಮೊದಲನೇ ಪಾಯಿಂಟ್ನ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಷ್ಟೊಂದಿದೆ ಆಯಿತಾ, ಅದರಲ್ಲಿ ಮೊದಲನೇ ಪಾಯಿಂಟ್ ಬಂದರೆ ನಿಮಗೆ ಈಗ ನೀವು ಎಷ್ಟೋ ಜನ ತುಂಬ ದೇವ್ರನ್ನ ಇಷ್ಟಪಡ್ತೀರಾ ಆಯಿತಾ. ಈಗ ಒಬ್ರು ಸಾಯಿಬಾಬಾ ಇಷ್ಟಪಡ್ತೀರಾ, ಒಬ್ರು ಗುರು ರಾಘವೇಂದ್ರ ಸ್ವಾಮಿ ಇಷ್ಟಪಡ್ತೀರಾ, ಒಬ್ರು ಗಣೇಶ ಇಷ್ಟಪಡ್ತೀರಾ ಅಲ್ವಾ. ಸೊ ಇಷ್ಟಪಡೋದು ತಪ್ಪು ಅಂತ ನಾನು ಹೇಳೋದಿಲ್ಲ, ಸರಿನಾ? ಆದರೆ ನಿಮ್ಮ ಮನೇನ ಕಾಯುವಂಥ ದೇವರು ಬಂದು ನಿಮ್ಮ ಮನೆ ದೇವರೇ ಆಗಿರುತ್ತೆ ಆಯಿತಾ. ನಿಮ್ಮ ಕಷ್ಟಗಳನ್ನ ನೀವು ಇಷ್ಟಪಡೋ ದೇವ್ರ ಹತ್ರ ಹೇಳ್ಕೊಳ್ಳಿ, ಬೇಡ ಅಂತ ಹೇಳೋದಿಲ್ಲ. ಆದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ರಕ್ಷಣೆಗೋಸ್ಕರ ಕಾಯುವಂಥ ದೇವರು ಅದು ನಿಮ್ಮ ಮನೆ ದೇವರೇ ಆಗಿರುತ್ತೆ ಆಯಿತಾ. ಸೊ ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಮನೆ ದೇವ್ರನ್ನ ದಯವಿಟ್ಟು ಪೂಜೆ ಮಾಡ್ದೇನಂತೂ ಇರಬೇಡಿ ಆಯಿತಾ. ನಿಮ್ಮ ಮನೆ ದೇವರಿಗೆ ಆದಷ್ಟು ಫಸ್ಟು ನೀವು ನಿಮ್ಮ ಮನೆ ದೇವರಿಗೆ ಹೋಗಿ ಆಯಿತಾ. ಇಷ್ಟೊಂದು ಕಷ್ಟ ಆಗ್ತಿದೆ ಅಂತ ಅಂದಮೇಲೆ ಫಸ್ಟು ನೀವು ನಿಮ್ಮ ಮನೆ ದೇವರಿಗೆ ಹೋಗಿ ಹಣ್ಣು ಕಾಯಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರಬೇಕಾಗತ್ತೆ, ಸರಿನಾ? ಅಂದರೆ ನಾವೀಗ ಹೋಗ್ಬೇಕು ಅಂತ ಅನ್ಕೊಳ್ತೀವಿ ಆಯ್ತಪ್ಪ, ಈಗ ನಾವು ಹೋಗ್ಬೇಕು ಅಂತ ಅನ್ಕೊಳ್ತೀವಿ ಮನೆ ದೇವ್ರಿಗೆ, ಆದರೆ ಏನಾದರೂ ಒಂದು ಅಡೆತಡೆಗಳು ಬರ್ತಾ ಇರುತ್ತೆ ಆಯಿತಾ. ಅದನ್ನೆಲ್ಲ ನೀವು ದಾಟ್ಕೊಂಡು ನೀವು ಹೋಗ್ಬೇಕಾಗತ್ತೆ, ಸರಿನಾ? ಹೋಗ್ಬಿಟ್ಟು ಫಸ್ಟು ನೀವು ದೇವ್ರಿಗೆ ಹಣ್ಣುಕಾಯಿ ಕೊಟ್ಟು ಪೂಜೆ ಮಾಡಿಸಿ ಬನ್ನಿ. ಅದಾದ್ಮೇಲಿಂದ ಗಾಯ್ಸ್ ನೀವು ಯಾವ ವಾರ ಪೂಜೆ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ ಆಯಿತಾ. ನೀವು ಡೈಲಿ ಪೂಜೆ ಮಾಡಲೇಬೇಕು ಮನೆಯಲ್ಲಿ. ಬಟ್ ನೀವು ಯಾವುದೇ ವಾರ ಮಿಸ್ ಮಾಡಿದ್ರು ನೀವು ಮನೆ ದೇವ್ರ ವಾರ ಮಾತ್ರ ದಯವಿಟ್ಟು ಮಿಸ್ ಮಾಡ್ಲಿಕ್ಕಂತೂ ಹೋಗ್ಬೇಡಿ ಆಯ್ತಾ. ಯಾಕಂದ್ರೆ ಮನೆ ದೇವರು ನಿಮ್ಮ ಮನೆನ ರಕ್ಷಣೆ ಮಾಡ್ಲಿಕ್ಕೆ ನಿಮ್ಮ ಮನೆ ದೇವ್ರು ಇರ್ಬೇಕಾದ್ರೆ ನೀವು ಈಗ ಒಂದು ದೇವ್ರ ನೀವು ನಂಬ್ತೀರಾ ಅಂತ ಅಂದ್ರೆ, ಈಗ ಮನೆ ದೇವ್ರ ಅಂದ್ರೆ ನಿಮ್ ದೇವ್ರ ಮನೇಲೆಲ್ಲ ದೇವ್ರ ಫೋಟೋ ಎಲ್ಲ ತಂದು ಇಟ್ಕೊಂಡಿರ್ತೀರಾ ಅಲ್ವಾ. ಇಟ್ಕೊಂಡ್ಮೇಲೆ ನೀವು ದೇವ್ರನ್ನ ನಂಬ್ತೀರಾ ಅಂತಾನೆ ತಾನೇ ಅರ್ಥ. ಸೊ ನಿಮ್ಮ ಮನೆ ದೇವ್ರನ್ನ ಯಾವುದೇ ಕಾರಣಕ್ಕೂ ಬಿಡಕ್ ಹೋಗ್ಬೇಡಿ. ನಿಮ್ಮ ಮನೆ ದೇವ್ರ ವಾರದ ದಿನ ಕ್ಲೀನಾಗಿ ಎಲ್ಲ ಫುಲ್ಲು ಅಂದ್ರೆ ದೇವ್ರ ಮನೆ ಎಲ್ಲ ಫುಲ್ಲು ಸ್ವಲ್ಪ ಅರಿಶಿನ ಇಲ್ಲ ಗಂಜುಳ ಎಲ್ಲ ಈಗ ಆಲ್ಮೋಸ್ಟ್ ಗಂಜುಳ ಸಿಗೋದು ಸಿಟಿಗಳಲ್ಲಿ ಸ್ವಲ್ಪ ಕಷ್ಟ. ಸೊ ಸಿಕ್ಕಿದ್ರೆ ಓಕೆ, ಗಂಜುಳ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳಿ ದೇವ್ರ ಮನೆನೆಲ್ಲ. ಅಕಸ್ಮಾತ್ ನಿಮ್ಗೆ ಗಂಜುಳ ಸಿಕ್ಲಿಲ್ಲ ಅಂತಂದ್ರೆ ಸ್ವಲ್ಪ ನೀರೊಳಗಡೆ ಅರಿಶಿನ ಹಾಕ್ಬಿಟ್ಟು ಕ್ಲೀನಾಗಿ ದೇವ್ರ ಮನೆನ ಕ್ಲೀನ್ ಮಾಡ್ಕೊಂಡು ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನಾಗಿ ದೀಪನ ಹಚ್ಚಬೇಕಾಗುತ್ತೆ, ಸರಿನಾ? ಅಕಸ್ಮಾತ್ ನೀವು ಜಾಬ್ಗೆ ಹೋಗೋರಾದ್ರೆ, ನಾವು ಜಾಬ್ಗೆ ಹೋಗ್ತಿದೀವಪ್ಪ ಆಗ್ತಾ ಇಲ್ಲ ಅಂತ ಅನ್ನೋರು ದಯವಿಟ್ಟು ಈ ಥರ ತಪ್ಪು ಮಾಡಕ್ ಹೋಗ್ಬೇಡಿ. ನೀವು ಬೆಳಿಗ್ಗೆ ಒಂದು ಅರ್ಧ ಗಂಟೆ ಬೇಗ ಎದ್ದೇಳಿ. ನೀವು ನಾರ್ಮಲಾಗಿ ಎದ್ದೇಳ್ತಿರಲ್ಲ ಆ ಟೈಮ್ ಬಿಟ್ಟು ಅಂತ ಅರ್ಧ ಗಂಟೆ ಬೇಗ ಎದ್ದು ದೇವ್ರ ಮನೇಲಿ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಕ್ಲೀನ್ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಬಿಟ್ಟು ಹೋಗಿ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ ಗಾಯ್ಸ್, ಸರಿನಾ? ಆಮೇಲೆ ಗಾಯ್ಸ್ ಇನ್ನೊಂದೇನಪ್ಪ ಅಂತಂದರೆ ತುಂಬ ಜನ ಅದೇ ತಪ್ಪನ್ನ ಮಾಡ್ತಾರೆ ಆಯಿತಾ. ಬೇರೆ ಬೇರೆ ದೇವರೆಲ್ಲ ಮಾಡ್ತಾರೆ, ಒಪ್ಕೊಳ್ಳೋಣ. ಆದರೆ ಈಗ ನಿಮ್ಮ ಮನೆಯ ಒಳಗಡೆಗೆ ಏನಾದರೂ ಒಂದು ಈಗ ಒಂದು ದೇವರು ನೀವು ಇಷ್ಟಪಡೋ ದೇವ್ರನ್ನ ಏನೋ ಒಂದು ಬೇಡ್ಕೊಳ್ತೀರಾ ಅಂತ ಅನ್ಕೊಳ್ಳಿ, ಆಯ್ತಾ? ಆಗ ನಿಮ್ಮ ಮನೆ ಅಂದ್ರೆ ನೀವು ಇಷ್ಟಪಡೋ ದೇವರು ನಿಮ್ಮ ಮನೆ ಒಳಗಡೆ ಬರಬೇಕು ಅಂದ್ರೆ ನಿಮ್ಮ ಮನೆ ದೇವ್ರದ್ದು ಅನುಮತಿ ಇಲ್ಲದೇ ಬರ್ಲಿಕ್ಕಂತೂ ಆಗೋದಿಲ್ಲ, ಆಯ್ತಾ? ಯಾಕಂದ್ರೆ ನಿಮ್ಮ ಮನೆ ದೇವರು ನಿಮ್ಮ ಮನೆ ರಕ್ಷಣೆಗೋಸ್ಕರ ಕಾಯ್ತಾ ಇರ್ತಾರೆ. ಸೊ ಹಾಗಾಗಿ ಯಾವುದೇ ದೇವರು ಮನೆ ಒಳಗಡೆ ಬರಬೇಕು ಅಂತ ಅಂದ್ರೂ ಕೂಡ ನಿಮ್ಮ ಮನೆ ದೇವ್ರ ಅಂದ್ರೆ ನಿಮ್ಮ ಮನೆ ದೇವ್ರದ್ದು ಅನುಮತಿ ಇಲ್ಲದೇ ಬರ್ಲಿಕ್ಕಂತೂ ಆಗೋದಿಲ್ಲ. ಸೊ ಹಾಗಾಗಿ ದಯವಿಟ್ಟು ಈ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಇನ್ನು ಎರಡನೇ ತಪ್ಪು ನೋಡೋದಾದ್ರೆ ಗೈಸ್, ನೀವು ನಾನು ಈ ರೀತಿ ತಪ್ಪು ಮಾಡ್ತಾ ಇದ್ದೆ ಅಂದ್ರೆ ಎರಡನೇ ಪಾಯಿಂಟ್ ಈ ರೀತಿ ಹೇಳ್ತೀನಿ ನೋಡಿ, ಅದನ್ನ ನಾನು ಕೂಡ ತಪ್ಪು ಮಾಡ್ತಾ ಇದ್ದೆ. ಏನಪ್ಪಾ ಅಂತಂದ್ರೆ ಎಲ್ಲರ ಮನೆಯಲ್ಲೂ ಗಡಿಯಾರ ಇದ್ದೇ ಇರುತ್ತೆ ಅಲ್ವಾ? ಆ ಗಡಿಯಾರನ ನೀವು ಆದಷ್ಟು ಒಂದು 10 ನಿಮಿಷ ಮುಂಚೆ ಇಡೋದು, ಇಲ್ಲ ಒಂದು 5 ನಿಮಿಷ ಮುಂಚೆ ಇಡೋದು, ಇಲ್ಲಾಂದ್ರೆ ಒಂದು ಕಾಲು ಗಂಟೆ ಮುಂಚೆ ಇಡೋದು, ಆ ಥರ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಈಗ ಎಲ್ಲ ವರ್ಕಿಂಗ್ ವುಮೆನ್ಸ್ ಎಲ್ಲ ಅದೇ ರೀತಿ ಮಾಡೋದು, ಯಾಕಂದ್ರೆ ಟೈಮು ಬೇಗ ಬೇಗ ಓಡ್ಬಿಡುತ್ತೆ ಅಂತ ಅಂದ್ಬಿಟ್ಟು ಒಂದು 5 ಮಿನಿಟ್ಸ್ ಮುಂಚೆ ಇಟ್ಬಿಡ್ತಾರೆ. ಆ ಥರ ಎಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಇಲ್ಲ ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ ಹಿಂದೆ ಇಟ್ಬಿಡ್ತಾರೆ, ಸರಿನಾ? ಆ ಥರ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನೀವೇನೇ ಕೆಲ್ಸಕ್ಕೆ ಕೈ ಹಾಕಿದ್ರು ಕೂಡ ಅದು ಶ್ರೇಯಸ್ಸು ಸಿಗೋದಿಲ್ಲ. ಹಾಗೇನೆ ನೀವೇನೇ ಕೆಲ್ಸಕ್ಕೆ ಕೈ ಹಾಕಿದ್ರು, ಒಳ್ಳೆ ಕೆಲ್ಸಕ್ಕೆ ಕೈ ಹಾಕಿದ್ರು ಕೂಡ ನಿಮ್ಗೆ ಅದು ಮುಂದೆ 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 ಹೋಗ್ತಾನೆ ಇರುತ್ತೆ ಹೊರತು ಒಳ್ಳೇದಂತೂ ಆಗೋದಿಲ್ಲ. ಅದರಲ್ಲಿ ಆರ್ಥಿಕ ಸಮಸ್ಯೆ ಕೂಡ ನಿಮ್ಗೆ ಉಂಟಾಗುತ್ತೆ. ಸೊ ಹಾಗಾಗಿ ಗಡಿಯಾರನ ಯಾವತ್ತೂ ಕರೆಕ್ಟ್ ಟೈಮ್ಸ್, ಈಗ 9 ಗಂಟೆನಾ ನೀವು ಕರೆಕ್ಟಾಗಿ 9 ಗಂಟೆಗೆ ನಿಲ್ಲಿಸ್ಬೇಕು ಗಡಿಯಾರನ, ಸರಿನಾ? ಹಿಂದೆ ಆಗ್ಲಿ ಇಲ್ಲ ಮುಂದೆ ಆಗ್ಲಿ ದಯವಿಟ್ಟು ನಿಲ್ಸಕ್ ಹೋಗ್ಬೇಡಿ. ಈ ರೀತಿ ತಪ್ಪು ಕೂಡ ನೀವು ಮಾಡ್ಲಿಕ್ಕಂತೂ ಹೋಗ್ಬೇಡಿ. ನಾನು ಕೂಡ ಹಾಗೆ ಮಾಡ್ತಾ ಇದ್ದೆ, 5 ಮಿನಿಟ್ಸ್ ಮುಂಚೆ ನಿಲ್ಲಿಸ್ಬಿಡ್ತಾ ಇದ್ದೆ ನಾನು. ಅಂದ್ರೆ ಈಗ 9 ಗಂಟೆ ಇದ್ರೆ 9:05ಕ್ಕೆ ನಿಲ್ಲಿಸ್ತಾ ಇದ್ದೆ, ಅವಾಗ ಬಂದು 9 ಗಂಟೆ ಆಗ್ತಾ ಇತ್ತು, ಆಯ್ತಾ? ಸೊ ಆ ಥರ ನಾನು ಕೂಡ ಮಾಡ್ತಾ ಇದ್ದೆ. ಆಮೇಲೆ ನಂಗೆ ಗೊತ್ತಿರೋರು ಈ ಥರ ನೀನು ತಪ್ಪು ಮಾಡ್ತಿದ್ಯಾ ಅಂತ ಹೇಳಿದ್ಮೇಲೆ ನಾನು ಆವಾಗಲೇ ಬಂದು ಕ್ಲಾಕ್ನ ಅದನ್ನು ಟೈಮಿಂಗ್ಸ್ನ ಚೇಂಜ್ ಮಾಡಿದೆ. ಆಮೇಲೆ ಸ್ವಲ್ಪ ನನಗೂ ಕೂಡ ಈಗ ನಾನು ನಿಮ್ಗೆ ಹೇಳಿದ್ನಲ್ಲ, ಅದರಲ್ಲಿ ನನಗೂ ಕೂಡ ಸ್ವಲ್ಪ ನಾನು ಕೂಡ ಅದನ್ನೆಲ್ಲ ಫೇಸ್ ಮಾಡಿದ್ದೀನಿ ಪ್ರಾಬ್ಲಮ್ಸ್ನ. ಸೊ ಹಾಗಾಗಿ ನಿಮಗೆ ಹೇಳ್ತಾ ಇರೋದಷ್ಟೇ. ಅದೆಲ್ಲ ಮಾಡಿದ್ಮೇಲೆ ನನಗೂ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ಹೇಳಿದೆ, ಈ ಥರ ತಪ್ಪನ್ನ ಮಾಡಕ್ಕೆ ಹೋಗ್ಬೇಡಿ. ಇನ್ನು ಮೂರನೇ ತಪ್ಪು ಬಂದು ಗಾಯ್ಸ್, ನೀವು ಈಗ ಮಾರ್ನಿಂಗ್ ಎದ್ದೇಳ್ತೀರಾ ಅಲ್ವಾ? ಎದ್ಮೇಲೆ ನೀವು ಈಗ ಈಗಿನ ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ಸುಮ್ಮನೆ ಮುಖ ತೊಳೆಯಲ್ಲ, ಏನು ಮಾಡಲ್ಲ, ಸುಮ್ಮನೆ ಹಾಗೆ ಡೈರೆಕ್ಟಾಗಿ ಅಡುಗೆ ಮನೆಗೆ ನುಗ್ಬಿಡೋದು, ನುಗ್ಬಿಟ್ಟು ಸ್ಟವ್ ಹಚ್ಬಿಡೋದು, ಆ ಥರ ಎಲ್ಲ ಮಾಡ್ತೀರಾ. ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ಅವಾಗಿನ ಕಾಲದಲ್ಲೆಲ್ಲ ಏನು ಮಾಡ್ತಿದ್ರು ಹೇಳಿ, ಸ್ನಾನ ಮಾಡ್ದೇ ಅಡುಗೆ ಮನೆಗೆ ಹೋಗ್ತಾ ಇರ್ಲಿಲ್ಲ. ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ಅಡುಗೆ ಮನೆಗೆ ಹೋಗಿ ಒಲೆಗೆಲ್ಲ ಪೂಜೆ ಮಾಡಿ ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ರು ಅಲ್ವಾ? ಬಟ್ ಈಗಿನ ಜನ್ರೇಷನಲ್ಲಿ ಅದು ಫುಲ್ ಚೇಂಜ್ ಆಗ್ಬಿಟ್ಟಿದೆ. ಯಾರು ಕೂಡ ಆ ಥರ ಮಾಡೋದಿಲ್ಲ. ಆ ಥರ ತಪ್ಪು ಮಾಡಬಾರ್ದು ಆ್ಯಕ್ಚುಲಿ. ಅಕಸ್ಮಾತ್ ನಿಮ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ಅಂದರೆ ಗ್ಯಾಸ್ಗೆ ಪೂಜೆ ಮಾಡಿ ಆಮೇಲೆ ನಿಮಗೆ ಅಡುಗೆ ಮಾಡಲಿಕ್ಕೆ ಅಷ್ಟು ನಿಮ್ಗೆ ಟೈಮಿಂಗ್ಸ್ ಇಲ್ಲ ಅಂತಂದ್ರೂ ಅಟ್ಲೀಸ್ಟ್ ಮುಖನಾದರೂ ನೀವು ವಾಶ್ ಮಾಡಿಕೊಂಡು ಬ್ರಷ್ ಮಾಡಿ ಮುಖ ಎಲ್ಲ ವಾಶ್ ಮಾಡಿಕೊಂಡು ಕ್ಲೀನಾಗಿ ಹೋಗಿ ಆಮೇಲೆ ಸ್ಟವ್ನ ಹಚ್ಚೋದು ತುಂಬಾ ಒಳ್ಳೆಯದು, ಸರಿನಾ? ಹಚ್ಬಿಟ್ಟು ನೀವೇನು ಮಾಡಬೇಕು ಅಂತಂದರೆ ಇಲ್ಲೇ ಮೇನ್ ಪಾಯಿಂಟ್ ಇರೋದು ಕೇಳಿ. ಈಗ ಹಾಲನ್ನ ನೀವು ಕಾಯಕ್ಕೆ ಇಡ್ತೀರಾ ಅಲ್ವಾ? ಹಾಲು ಫುಲ್ಲು ಉಫ್ ಬಂತು, ಕುದೀತಾ ಇದೆ ಅಂತ ಅಂದಾಗ ನೀವು ಅಲ್ಲಿ ಒಂದು ಇದು ಹಬೆ ಹೋಗುತ್ತೆ ನೋಡಿ ಹಾಲ್ದು, ಆಯಿತಾ? ಹಾಲು ಚೆನ್ನಾಗಿ ಕುದೀತಪ್ಪ, ಉಪ್ಪು ಕೂಡ ಬಂತು. ಆಮೇಲೆ ಅದು ಹಬೆ ಹೋಗ್ತಾ ಇರುತ್ತಲ್ಲ, ಆ ಹಬೆನ ನೀವು ಹೋಗ್ಲಿಕ್ಕೆ ಬಿಡಬಾರ್ದು. ಈಗ ಹಾಲು ಕಾದ ತಕ್ಷಣ ನೀವು ಒಂದು ಪ್ಲೇಟ್ನ ಮುಚ್ಚಿಟ್ಬಿಡಿ. ಇಲ್ಲ ಅಂತಂದರೆ ಈಗ ನೀವು ಹಾಲು ಕಾಯಿಸಿದ್ಮೇಲೆ ಕಾಫಿ ಮಾಡ್ತೀರಾ, ಕಾಫಿ ಟೀಗೆ ಏನು ಅನ್ವಯಿಸಲ್ಲ ಇದು. ಅಕಸ್ಮಾತ್ ನಿಮ್ಮ ಮಕ್ಳಿಗೆ ಹಾಲು ಕೊಡ್ತೀರಾ, ಹಾಲನ್ನ ಒಂದು ಗ್ಲಾಸ್ಗೆ ಹಾಕ್ಬಿಟ್ಟು ಇನ್ನು ಮಿಕ್ಕಿದ ಹಾಲನ್ನ ಹಾಗೆ ಇಡಕ್ಕೆ ಹೋಗ್ಬಿಡಿ, ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಡಿ, ಸರಿನಾ? ಆ ಹಬೆ ಇದೆಯಲ್ಲ ಹಾಲ್ದು, ಅದು ಹೋಗ್ತಾ ಇದ್ದಂಗೆ ಈಗ ಹಾಲು ಬಂದು ಲಕ್ಷ್ಮಿಯ ಸ್ವರೂಪ ಸಂಕೇತ ಅಂತ ಹೇಳ್ತಾರೆ ಅಲ್ವಾ? ಸೊ ಆ ಹಬೆ ಯಾವ ರೀತಿ ಹೋಗ್ತಾ ಇರುತ್ತೆ ಹಾಲಿಂದ, ಅದೇ ರೀತಿ ಆ ಥರ ಜಾಸ್ತಿ ಹೋಗ್ತಾ ಹೋಗ್ತಾ ಹಬೆ ನಿಮ್ಮ ಕಷ್ಟಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ಒಂದು ಆರ್ಥಿಕ ಸಮಸ್ಯೆ ಆಗಿರಬಹುದು, ಇಲ್ಲ ಎಷ್ಟೇ ನೀವು ಕಷ್ಟಪಟ್ಟು ದುಡಿರಿ ಆಯ್ತಾ, ಒಳ್ಳೇದಂತೂ ಆಗೋದಿಲ್ಲ. ನಿಮ್ಮ ಕೈಲಿ 1 ರೂಪಾಯಿ ಕೂಡ ನಿಮಗೆ ಸಿಗೋದಿಲ್ಲ. ಹಣದ ಇದು ಸಿಚುವೇಶನ್ ಅಂತೂ ತುಂಬಾನೇ, ಆರ್ಥಿಕ ಪರಿಸ್ಥಿತಿ ತುಂಬಾನೇ ಜಾಸ್ತಿ ಆಗ್ಬಿಡುತ್ತೆ ಗಾಯ್ಸ್, ಸರಿನಾ? ಆ ಥರ ಹಬೆನ ನೀವು ಹೋಗ್ಲಿಕ್ಕೆ ಬಿಡಬಾರ್ದು, ಯಾವುದೇ ಕಾರಣಕ್ಕೂ ಬಿಡಬೇಡಿ. ಈ ತಪ್ಪುನ ನೀವು ಸರಿ ಮಾಡ್ಕೊಳ್ಳಿ, ಸರಿನಾ? ಈ ಮೂರು ತಪ್ಪು ಅಂದ್ರೆ ಮನೆ ದೇವ್ರದ್ದು ನೀವು ನಿಮ್ಗೆ ಆಲ್ರೆಡಿ ಯಾರಿಗೂ ಗೊತ್ತಿತ್ತು, ಬಟ್ ಇದ್ರದ್ದು ಕ್ಲಾಕ್ದು ನಿಮ್ಗೆಲ್ಲ ಗೊತ್ತಿದೆಯೇನೋ ನಂಗಂತೂ ಗೊತ್ತಿಲ್ಲ, ನನಗೆ ಗೊತ್ತಿದ್ದ ನಾನು ನಿಮಗೆ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಹಾಗೇನೆ ಹಾಲ್ದು ಅಷ್ಟೇ ಗಾಯ್ಸ್, ಇದು ಮೂರನ್ನ ನೀವು ಮಾಡ್ಕೊಂಡು ಬನ್ನಿ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಆಗಿರಬಹುದು, ಇಲ್ಲ ಅಂದ್ರೆ ನಿಮ್ಮ ಮನೇಲಿ ಒಂದು ರೇಷನ್ ತರಕ್ಕೆ ದುಡ್ಡಿರೋದಿಲ್ಲ, ನಿಮ್ಮ ಹತ್ರ ಒಂದು ಮನೆ ಬಾಡಿಗೆ ಕಟ್ಟಕ್ಕೆ ದುಡ್ಡಿರೋದಿಲ್ಲ, ಹಾಗೇನೆ ಇದು ಅಂದ್ರೆ ಚೀಟಿ ಕಟ್ಟಕ್ಕೆ ದುಡ್ಡಿರೋದಿಲ್ಲ, ಇಲ್ಲ ಒಂದು ಫೈನಾನ್ಸ್ ಕಟ್ಟಕ್ಕೆ ದುಡ್ಡಿರೋದಿಲ್ಲ, ಇದರೆಲ್ಲ ಪ್ರಾಬ್ಲಮ್ಸ್ಗಳೆಲ್ಲ ಕೂಡ ಹಂತ ಹಂತವಾಗಿ ಕ್ಲಿಯರ್ ಆಗ್ತಾ ಹೋಗುತ್ತೆ. ಅಂದ್ರೆ ಒಂದು ಸುಧಾರಣೆ ಆಗಿ ಬರುತ್ತೆ, ಸರಿನಾ? ನಿಮ್ಮ ಲೈಫ್ ಕೂಡ ಸೂಪರ್ ಆಗಿ ಆಗುತ್ತೆ. ಈ ರೀತಿ ತಪ್ಪನ್ನ ಮಾಡಬೇಡಿ. ಇನ್ನೂ ಹಲವಾರು ಇದೆ ಗಾಯ್ಸ್, ಸರಿನಾ? ಅದರಲ್ಲಿ ಇದು ಮೂರು ಬಂದು ತುಂಬಾನೇ ಮೇನ್ ಆಗಿ ನೀವು ಪಾಲಿಸಲೇಬೇಕು, ಸರಿನಾ? ಇದ್ರ ಜೊತೆಗೆ ಗಾಯ್ಸ್ ನೀವು ಇನ್ನೊಂದು ಹೇಳ್ತೀನಿ, ತುಳಸಿ ಗಿಡನ ಯಾವತ್ತೂ ಕೂಡ ಒಣಗಕ್ಕೆ ಬಿಡಬಾರ್ದು, ಆಯ್ತಾ? ನೀರನ್ನ ಹಾಕಿ ಅಕಸ್ಮಾತ್ ಅದು ಒಣಗೋಗಿದ್ಯಾ ಅದನ್ನ ತೆಗೆದುಬಿಟ್ಟು ಆ ಮಣ್ಣು ಕೂಡ ತೆಗೆದುಬಿಡಿ. ಪಾಟಿಂದ ಮಣ್ಣಿರುತ್ತಲ್ಲ ಹಳೆಯದು, ಆ ಮಣ್ಣು ಕೂಡ ತೆಗೆದ್ಬಿಟ್ಟು ಹೊಸ ಮಣ್ಣು ಹಾಕಿ ಹೊಸ ತುಳಸಿ ಹಾಕ್ಬಿಟ್ಟು ನೀವು ಡೈಲಿ ಅದಕ್ಕೆ ತುಳಸಿಗೆ ಕೂಡ ಪೂಜೆ ಮಾಡಬೇಕು. ಯಾಕಂದ್ರೆ ತುಳಸಿ ಕೂಡ ಅಷ್ಟೇ ಗಾಯ್ಸ್, ನಿಮ್ಮ ಮನೆ ರಕ್ಷಣೆಯನ್ನ ಕಾಯುತ್ತೆ. ಅದು ಒಂದು ನೆಗೆಟಿವಿಟಿ ಅನ್ನೋದು ಒಳಗಡೆ ಬರಕ್ಕೆ ತುಳಸಿ ಬಿಡೋದಿಲ್ಲ, ಸರಿನಾ? ಸೊ ಹಾಗಾಗಿ ಆ ಥರ ಮಾಡಿ. ಹಾಗೆಯೇ ಹೊಸ್ಲತ್ರ ಕೂಡ ಅಷ್ಟೇ, ತುಳಸಿ ಹತ್ರ ಆಗಲಿ ಹೊಸ್ಲತ್ರ ಆಗಲಿ ಯಾವುದೇ ಕಾರಣಕ್ಕೂ ನೀವು ಸ್ಲಿಪ್ಪರ್ನ ಬಿಡಕ್ಕೆ ಹೋಗ್ಬಾರ್ದು, ಆಯಿತಾ? ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ, ಅಯ್ಯೋ ಸಾಕಾಗಿದೆ ಹೋಗು ಅಂತ ಅಂದ್ಕೊಂಡು ಬಂದು ಅಲ್ಲಲ್ಲೇ ಸುಮ್ಮನೆ ಸ್ಲಿಪ್ಪರ್ನ ಬಿಸಾಕ್ಬಿಡೋದು, ಆ ಥರ ಎಲ್ಲ ಮಾಡೋಕೆ ಹೋಗ್ಬಿಡಿ. ಈಗ ಸ್ಲಿಪ್ಪರ್ದು ಮತ್ತು ಶೂಸ್ದು ಅಂತ ಒಂದು ಸ್ಟ್ಯಾಂಡ್ನ ಇಟ್ಟಿರ್ತೀರಾ ಅಲ್ವಾ, ಆ ಸ್ಟ್ಯಾಂಡ್ ಒಳಗಡೆ ಕ್ಲೀನಾಗಿ ಬಿಡಿ, ಬಿಟ್ಬಿಟ್ಟು ಆಮೇಲೆ ಬಂದು ಫ್ರೆಶ್ ಅಪ್ ಆಗಿ ಆ ಥರ ನೀವು ಮಾಡಬೇಕಾಗತ್ತೆ, ಸರಿನಾ? ಈ ರೀತಿ ಚಿಕ್ಕ ಪುಟ್ಟ ತಪ್ಪುಗಳನ್ನ ಮಾಡ್ತಾ ಇರೋದ್ರಿಂದನೇ ನಾವುಗಳು ಮನೆಯಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇರ್ತೀವಿ, ಸರಿನಾ? ಸೊ ಇದು ಮೂರನ್ನ ಗಾಯ್ಸ್ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಅಕಸ್ಮಾತ್ ನೀವು ಈ ತಪ್ಪನ್ನ ನೀವು ಮಾಡ್ತಾ ಇದ್ರೆ ಈಗಲೇ ನೀವು ಇದನ್ನ ಚೇಂಜಸ್ನ ಮಾಡ್ಕೊಳ್ಳಿ, ಸರಿನಾ?
ಆದಷ್ಟು ಆ ದೇವ್ರ ಅಂದರೆ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ. ನಿಮ್ಮ ಮನೆ ದೇವರು ಗಂಡಾಗಲಿ ಹೆಣ್ಣಾಗಲಿ ಎರಡಕ್ಕೂ ಕೂಡ ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ತುಂಬಾ ಕಷ್ಟಪಡ್ತಿರೋರ್ಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆಲ್ಲರಿಗೂ ಈ ವಿಡಿಯೋ ನಿಮಗೆ ಈ ಟಿಪ್ಸ್ಗಳು ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ, ಹಾಗಾದರೆ ಕಮೆಂಟ್ ಮಾಡಿ, ಇದು ನಿಮಗೆ ಯೂಸ್ಫುಲ್ ಆಯ್ತಾ ಈ ಟಿಪ್ಸ್ ಅಂತ ಕಮೆಂಟ್ಸ್ ಮಾಡಿ. ನಾನು ಕೂಡ ನಿಮ್ಮ ಕಮೆಂಟ್ಸ್ಗೋಸ್ಕರ ಕಾಯ್ತಾ ಇರ್ತೀನಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ. ತುಂಬ ಜನಕ್ಕೆ ಈ ಟಿಪ್ಸ್ಗಳು ಇದು ಗೊತ್ತಿರೋದಿಲ್ಲ ಒಬ್ಬೊಬ್ಬರಿಗೆ. ಓಕೆ, ನನಗೂ ಕೂಡ ಗೊತ್ತಿಲ್ಲದೇ ನಾನು ಕೂಡ ಆವಾಗ ಅಂದರೆ ಸುಮಾರು ಒಂದು ಸ್ವಲ್ಪ ದಿನದ ಹಿಂದೆ ನಾನು ಕೂಡ ಇದನ್ನು ತಿಳ್ಕೊಂಡು, ನನಗೆ ಒಂದೊಬ್ರು ಗೊತ್ತಿರೋರು ಹೇಳಿದ್ದು, ಅದನ್ನು ನಾನು ತಿಳ್ಕೊಂಡು ಆಮೇಲೆ ನಾನು ಸರಿಪಡಿಸ್ಕೊಂಡ್ಮೇಲೆ ನನಗೆ ಓಕೆ ಓಕೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನನಗೂ ಕೂಡ ಒಂದು ಸುಧಾರಣೆ ಆಯಿತು. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ ಅಷ್ಟೇ. ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗಲಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, see you, take care.